ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ಬನ್ನಿ, ಇವತ್ತು ಬೆಳಗಿನ ಮಹದೇಶ್ವರ ಬೆಟ್ಟದಲ್ಲಿ ರೆಡಿಯಾಗಿ ಕೂತಿದ್ದೀವಿ. ಹಸ್ಬೆಂಡ್ ರೆಡಿಯಾಗಲಿ ಅಂತ ಸುಮ್ಮನೆ ಇದೀವಿ. ಅವರು ರೆಡಿಯಾಗಿದ್ದಾರೆ. ಈಗ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ತಾ ಇರೋದು ನಾವು ದರ್ಶನಕ್ಕೆ ಅಂತ. ನಾಲ್ಕು ಗಂಟೆಗೆ, ನಾಲ್ಕು ನಾಲ್ಕೂವರೆ ಆಗಿತ್ತು. ದರ್ಶನ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಇವಾಗ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಈಗ ನೋಡಿ ಹೊರ್ಟ್ ಹೋಗ್ತಾ ಇದ್ದೀವಿ ನಾವು. ಬೆಳಗ್ಗೆನೂ ಬಸ್ಗಳಂತೂ ತುಂಬಾ ಬೆಳ ಬೆಳಗ್ಗೆನೇ ದರ್ಶನ ಮಾಡಿಕೊಂಡು ಹೋಗೋರು ಸುಮಾರು ಜನ ಇದ್ದಾರೆ ನೋಡಿ. ಇವರೆಲ್ಲ ವಾಪಸ್ ಹೋಗ್ತಿರೋರು. ನಾವು ಇವಾಗ ಬಂದ್ವಿ. ನಾ ಹಂಗೆ ದೇವ್ರ ನಮಸ್ಕಾರ ಹಾಕ್ಕೊಂಡು ಹಂಗೆ ಪೂಜೆ ಮಾ ಪೂಜೆ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು ಹಂಗೆ ಎದ್ದು ಬಂದ್ವಿ. ಹಂಗಾರು ರಶ್ ಇತ್ತು, ತುಂಬಾ ರಶ್ ಇತ್ತು. ಹಂಗಾರು ಇನ್ನೂರೈವತ್ತು ರೂಪಾಯಿ ಟಿಕೆಟ್ ತೊಗೊಂಡು ಹೋಗಿರೋದು ದರ್ಶನಕ್ಕೆ. ಹಂಗಿದ್ರೂ ರಶ್ಶೇ, ತುಂಬ ರಶ್ ಇತ್ತು. ಅಂದರೆ ಹೋದಿದ್ದಕ್ಕೂ ಇದಕ್ಕೂ ಸ್ವಲ್ಪ ಕಮ್ಮಿ ಇತ್ತು, ಬಟ್ ಆದರೆ ರಶ್ ಇತ್ತು. ಅಷ್ಟು ಅಲ್ಲ, ಸ್ವಲ್ಪ ರಶ್ ಇತ್ತು, ಪರವಾಗಿಲ್ಲ, ದರ್ಶನ ಮಾಡ್ಕೊಂಡು ಬರ್ಬೋದಾಗಿತ್ತು. ಮಹದೇಶ್ವರನ ಬೆಟ್ಟಕ್ಕೆ ಅಮಾವಾಸ್ಯೆ ದಿವಸ ಹೋಗಿ ಪೂಜೆ ಮಾಡ್ಕೊಂಡು ಬೆಳ ಬೆಳಗ್ಗೆನೇ ಹೋಗ್ಬಿಟ್ರೆ ಸರಿ. ಆಮೇಲೆ ಆಮೇಲೆ ಹೋಗ್ತೀವಿ ಅಂದರೆ ರಶ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ನನ್ನ ಮಗ ನಿಂತಿದ್ದೀವಿ, ಟಿಕೆಟ್ ತೊಗೊಂಬರಲಿ ಅಂತ ಕಳಿಸಿದ್ದೀವಿ. ಈಗ ಟಿಕೆಟ್ ತೊಗೊಂಡು ಬರ್ತಾರೆ, ಈಗ ಹೋಗ್ತೀವಿ. ಹೋಗಿ ಎಷ್ಟು ಗಂಟೆ ಆಗುತ್ತೆ ಏನೋ ಗೊತ್ತಿಲ್ಲ. ಬೆಳಗ್ಗೆ ಈಗೊಂದು ಐದು ಐದೂವರೆ ಆಗಿದೆ. ಈಗ ಆರು ಗಂಟೆಗೆ ಲೈಟ್ ಹಾಕಿದ್ದಾರೆ. ಈಗ ಆರೂವರೆಗೆ ದರ್ಶನ ಮಾಡೋಕ್ಕೆ ಹೋಗಿದ್ದು ನಾವು. ನಾಲ್ಕು ಗಂಟೆ ನಾಲ್ಕೂವರೆಗೆ ಬಂದು ನಿಂತ್ಕೊಂಡಿದ್ದಕ್ಕೆ ಆರೂವರೆಗೆ ದರ್ಶನಕ್ಕೆ ಹೋಗಿದ್ವಿ ಗೊತ್ತಾ. ಈಗೆಲ್ಲ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ.
ಈಗ ದರ್ಶನ ಮಾಡ್ಕೊಂಡು ಆಚೆಗೆ ಬಂದ್ವಿ. ಹಂಗಾರೆ ಬೆಳಗ್ಗೆ ಆಗ್ಬಿಟ್ಟಿತ್ತಲ್ಲ, ಇನ್ನೇನು ನೋಡಿ ತೇರೆಲ್ಲ ಎಳೀತಿದ್ರು, ತೇರೆಲ್ಲ ಎಳೆಸ್ತಿದ್ದಾರೆ. ಚಿನ್ನದ ತೇರು, ಚಿನ್ನದ ತೇರಲ್ಲ, ಬೆಳ್ಳಿ ತೇರು ಎಳೆಸ್ತಾರೆ. ರಾ ಸಂಜೆ ಮಾತ್ರ ಚಿನ್ನದ ತೇರು, ಬೆಳಗ್ಗೆ ಮಾಮೂಲಿ ಬೆಳ್ಳಿ ತೇರು ಎಳೀತಾರೆ. ಅದು ಎಳೆದು ಎಳೀತಿದ್ರು. ಮುಗಿಸ್ಕೊಂಡು ನಾನು ನನ್ನ ಮಗ ನಿಂತ್ಕೊಂಡು ಒಂದು ಫೋಟೋ ತಗೊಳ್ಳೋಣ ಅಂತ ಉಲ್ಟಾ ಫೋಟೋ ತಗೊಂಡಿದ್ದೀವಿ ನೋಡಿರಿ ನಾವು. ಇಲ್ಲೊಬ್ಬರು ಮಾದಪ್ಪನೇನೋ ಇದು ಮಾಡಿ ಪೂಜೆ ಮಾಡ್ತಿದ್ರು ಅನ್ನದಾನ ಮಾಡೋಕ್ಕೋಸ್ಕರ. ಈಗ ಮುಗಿಸ್ಕೊಂಡು ನಾವು ಹೋಗ್ತಾಯಿದ್ದೀವಿ. ಇವತ್ತು ನನ್ನ ಮಗನ ಬರ್ಡೇ ಇದೆ, ಅಮಾವಾಸ್ಯೆ ದಿವಸನೇ ಬಿದ್ದಿದೆ ದೊಡ್ಡ ಮಗನ ಬರ್ಡೇ. ಅದಕ್ಕೆ ಅಮ್ಮನ ಮನೆಗೆ ಹೋಗಿ ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಬಿಟ್ಟು ಹೋಗ್ಬೇಕು ಅಂತ ಹೋಗ್ತಾಯಿದ್ದೀವಿ ಬೇಗನೆ. ಇಲ್ಲಿ ನೋಡಿ, ಯಾವುದೋ ಬೆಂಗಳೂರು ಆಟೋ ಇರಬೇಕು ಅನ್ಸುತ್ತೆ ಇವು ಮೂರೂ. ಕರ್ನಾಟಕ ಫ್ಲಾಗ್ ಅಂತೂ ತುಂಬಾ ಕನ್ನ ಕನ್ನಡದ್ದು ಫ್ಲಾಗ್ ಮಾತ್ರ ಚೆನ್ನಾಗಿ ಆಡಿಸ್ ಹಾರ ಹಾರಾಡ್ತಿತ್ತು, ಚೆನ್ನಾಗಿ ಅನ್ನಿಸ್ತಿತ್ತು. ಆಟೋದವರು ಆಟೋದವರಲ್ವ ಉಳ್ಸೋದು ಜಾಸ್ತಿ, ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಅದು ರೆಡ್ಡು ಮತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. ಎಷ್ಟು ಚೆನ್ನಾಗಿ ಫ್ಲಾಗ್ ಆಡಿಸ್ಕೊಂಡು ಎಷ್ಟು ಚೆನ್ನಾಗಿ ಹೋಗ್ತಿದ್ರು. ನಾವು ಹೋಗೋಸ್ಕೆ ಮಳೆ ಬೇರೆ ಬಂದ್ಬಿಡ್ತು. ಮಳವಳ್ಳಿ ಅಲ್ಗೂರು ಅಲ್ಗೂರು ಹತ್ತತ್ರ ಹೋಗ್ಬೇಕಾದ್ರೆ ಮಳೆ ಬೇರೆ ಬಂದ್ಬಿಡ್ತು. ಹಂಗೆ ಅಂದವೆ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಹಂಗೆ ಹೋಗೋಣ ಅಂದ್ಬಿಟ್ಟು ಅದು ಬ್ಲಾಗ್ ಮಾಡಿಲ್ಲ ನಾನು, ಬೇಗನೆ ಹೋಗ್ಬೇಕಾಗಿತ್ತಲ್ಲ ಅದಕ್ಕೋಸ್ಕರ.
ಈಗ ಕೇಕ್ ತೊಗೊಬಂದಿದ್ದೀವಿ. ಮೇಲ್ಗಡೆದು ನಾನು ಪ್ಲೈನ್ ಮಾಡಿಸಿದ್ದಷ್ಟೇ, ಮೇಲ್ಗಡೆದೆಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡು ನಾನು ಅದನ್ನು ರೆಡಿ ಮಾಡಿರೋದು. ಹೇಗಿದೆ ಅಂತ ಹೇಳಿ ರೆಡಿ ಮಾಡಿರೋದು. ಇವನೇ ಮಗ, ದೊಡ್ಡ ಮಗ, ಅಮ್ಮ ಮನೇಲಿರೋದು ಇವನೇ. ಇವನದೇ ಇವತ್ತು ಬರ್ಡೇ ಇರೋದು. ಸ್ಕೂಲಿಂದ ಕರ್ಕೊಂಬಂದೆ, ಅವರಪ್ಪನ ಪಕ್ಕ ಕೂತ್ಕೊಂಡು ಚೇಷ್ಟೆ ಮಾಡ್ತಿದ್ದ. ವಾಚ್ ಬೇಕು ಅಂತ ಹೇಳಿದ್ದ, ವಾಚ್ ತಂದು ಕೊಟ್ಟಿದ್ವಿ ನೋಡಿರಿ. ಅಂದರೆ ಇದನ್ನ ಹಾಕ್ಕೊಂಡೋಗಿದ್ದಾನೆ ಲೂಸ್ ಲೂಸು ಸುಮ್ಮನೆ. ಆಮೇಲೆ ಚೇಂಜ್ ಮಾಡಿದ್ಬಿಟ್ಟು ಇದು ಮಾಡಿದ್ವಿ. ಅದು ಅಮೆಝಾನಲ್ಲಿ ಬುಕ್ ಮಾಡ್ಕೊಂಡಿದ್ದು ನಾನು. ಅಮೆಝಾನಲ್ಲಿ ಮಕ್ಳುಗಳಿಗೆ ಟೇ ಕಾ ಅಂದರೆ ಝೂದು ಅವೆಲ್ಲ ಪ್ರಾಣಿಗಳೆಲ್ಲ ಇಷ್ಟ ಅಲ್ವಾ, ಅದಕ್ಕೋಸ್ಕರ ನೋಡಿ ಬರ್ಡೇ ಮಾಡ್ತಾಯಿದ್ವಿ ಇವಾಗ.
Birthday to you. Happy birthday to you. Happy birthday, happy birthday, happy birthday to you.
ಮುಗೀತು, ಕಟ್ ಮಾಡಿ ಅವ್ನಿಗೆ ತಿನ್ನಿಸಿ ಮುಗಿಸ್ಕೊಂಡು ತಿರ್ಗಾ ನಾವು ನೆಲಮಂಗ್ಲಕ್ಕೆ ಬರಬೇಕಾಗಿತ್ತು ಊರಿಗೆ ತಿರ್ಗಾ. ಇವನು ಮಾರನೆಗೆ ಸ್ಕೂಲ್ಗೆ ಹೋಗ್ಬೇಕಾಯ್ತು ಚಿಕ್ಕವನು, ಅದಕ್ಕೋಸ್ಕರ ಮುಗಿಸ್ಕೊಂಡು ನೋಡಿ ಯಾವ ಥರ ರೆಡಿ ಮಾಡಿ ಯಾವ ಥರ ಕಟ್ ಮಾಡಿಸಿದ್ವಿ ಅಂತ. ಮಕ್ಳುಗಳು ತುಂಬಾ ಇಷ್ಟಪಡ್ತಾರೆ. ಪ್ಲೈನ್ ಕೇಕ್ ಮಾಡಿಸ್ಕೊಂಡು ಈ ಥರ ಮಾಡಿಕೊಂಡ್ರು ಇಷ್ಟಪಡ್ತಾರಲ್ವ. ನಾನು ತಿಂಗ್ ತಿಂಗಳು ವರ್ಷ ವರ್ಷವೂ ಬೇರೆ ಬೇರೆ ಥರನೇ ಮಾಡಿಸಿದ್ದೀನಿ ಕೇಕ್ಗಳನ್ನ. ಅದಕ್ಕೋಸ್ಕರ ಈ ಸತಿನೂ ಡಿಫ್ರೆನ್ಸಾಗಿರಲಿ ಅಂತ ಮಾಡಿಸಿದ್ದೆ. ಅವ್ರ ಅಪ್ಪನಿಗೆ ತಿಂದ್ಬಿಟ್ಟು ನಮ್ಮಮ್ಮ ನಮ್ಮ ಅಪ್ಪ ಇಬ್ರಿಗೂ ಕೇಕ್ ತಿನ್ನಿಸ್ಬಿಟ್ಟು, ಮತ್ತು ನಮ್ಮ ಅಕ್ಕನ ಮಗ ಒಬ್ಬ ಇದ್ದಾನೆ, ಅವನೊಬ್ಬನಿಗೆ ತಿನ್ನಿಸ್ಬಿಟ್ಟು ಇದು ಮಾಡಿ ಎಂಡ್ ಮಾಡ್ತಾಯಿದ್ದೀವಿ. ಯಾರೆಲ್ಲ ನೋಡ್ತಾಯಿದ್ದೀರ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿ ಎಲ್ಲರಿಗೂ ಇಷ್ಟವಾದದಲ್ಲಿ ಲೈಕ್ ಮಾಡಿ. ಮನೆಗೆ ಬಂದ್ವಿ, ಬ್ಲಾಗ್ ಎಂಡ್ ಮಾಡೋದೇ ಮರ್ತ್ಕೊಂಬಿಟ್ಟೆ. ಡ್ರೆಸ್ ಚೇಂಜ್ ಮಾಡಿಕೊಂಡು ನೀಟು ಯಜಮಾನ್ರಿಗೆಲ್ಲ ಊಟ ಹಾಕ್ಕೊಟ್ಟು ಈಗ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಯಾರೆಲ್ಲ ನೋಡ್ತಾಯಿದ್ದೀರ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ಬ್ಲಾಗಲ್ಲಿ ನಾನು ಸಿಗ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ.